ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ಕೆಲವು ರಾಶಿಯವರು ದುಡ್ಡನ್ನು ಸಂಪಾದನೆ ಮಾಡಲಿಕ್ಕೆ ತುಂಬಾ ಏನು ಪ್ರಾಶಸ್ತ್ಯ ಕೊಡುವಂಥದ್ದು. ಅಂದರೆ ನಾವು ಹುಟ್ಟಿರೋದೇ ದುಡ್ಡು ಮಾಡಲಿಕ್ಕೆ. ದುಡ್ಡು ಯಾರಿಗೆ ಬೇಕಾ ಬೇಡ ಅಲ್ವಾ? ಎಲ್ರಿಗೂ ದುಡ್ಡು ಬೇಕಾಗಿರುವಂಥದ್ದು. ಈ ಒಂದು ಕೆಲವು ರಾಶಿಯವರು ಅದನ್ನು ಒಂದು ದುಡ್ಡು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ತುಂಬಾ ಕಷ್ಟಪಡ್ತಾರೆ ಮತ್ತು ಅದನ್ನು ಸಂಪಾದನೆ ಮಾಡುವಂಥ ಒಂದು ಮನಸ್ಸುಳ್ಳವರು. ಅದು ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಡೀಟೇಲ್ ಆಗಿ ನನಗೆ ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಟೆನ್ಷನ್ ಬೇಡ. ನಿಮ್ಮ ಒಂದು ಜನ್ಮ ದಿನಾಂಕವನ್ನು ನಮೂದಿಸಿ, ಖಂಡಿತವಾಗಲೂ ರಾಶಿ ನಕ್ಷತ್ರವನ್ನು ನಾನು ನೋಡಿ ಹೇಳ್ತೇನೆ. ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸದ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಅದು ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ರೂ ಕೂಡ ಕೇಳಬಹುದು. ನನಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ, ಸಂಪೂರ್ಣ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಕೆಲವು ಜನರಿಗೆ ಹಣ ಹೊಂದಿದ್ದರೆ ಪ್ರಪಂಚದ ಯಾವುದೇ ಸಂತೋಷವನ್ನು ಪಡೆಯಬಹುದು ಅನ್ನುವ ನಂಬಿಕೆ. ಇದಕ್ಕೆ ಸಾಕ್ಷಿಯಾಗಿ ಕೆಲವು ರಾಶಿಯವರು ತಾವು ಜನಿಸಿರುವುದೇ ಹಣ ಮಾಡಲಿಕ್ಕೆ, ಹೇಗಾದರೂ ಕಷ್ಟಪಟ್ಟು, ಯಾರನ್ನು ಲೂಟಿ ಮಾಡಿ ಅಲ್ಲ, ಕಷ್ಟಪಟ್ಟು ನಾವು ದುಡಿದು ಹಣ ಮಾಡಬೇಕು, ಈ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅನ್ನೋದು ಇವರ ಒಂದು ಆಶೆ ಅಭಿಲಾಷೆ ಆಗಿರುತ್ತೆ. ತಪ್ಪಲ್ವಲ್ಲ. ಜ್ಯೋತಿಷವು ಹಿಂದಿನಿಂದಲೂ ಬಹಳ ಆಕರ್ಷಕ ವಿಷಯ. ಇದು ನಮ್ಮ ವ್ಯಕ್ತಿತ್ವ, ಸಂಬಂಧಗಳು ಮತ್ತು ನಮ್ಮ ಆರ್ಥಿಕ ಅದೃಷ್ಟದ ಬಗ್ಗೆ ಒಳನೋಟಗಳನ್ನು ನೀಡುವಂಥದ್ದು. ಕೆಲವು ವ್ಯಕ್ತಿಗಳಿಗೆ ಸಂಪತ್ತು ಸಮೃದ್ಧಿಯ ವಿಷಯಕ್ಕೆ ಬಂದಾಗ ನಕ್ಷತ್ರಗಳು ಸಂಪೂರ್ಣವಾಗಿ ಹೊಂದಿಕೆಯಾಗುವಂಥದ್ದು. ಹಾಗೆಯೇ ಈ ಒಂದು ವಿಡಿಯೋದಲ್ಲಿ ನೋಡೋಣ, ಹಣ ಮಾಡಲೆಂದ ಅಂದರೆ ಹಣ ಮಾಡಲೆಂದ ಅಲ್ಲ, ಕಷ್ಟಪಟ್ಟು ನಾವು ಸಂಪಾದನೆ ಮಾಡಬೇಕು, ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನವನ್ನು ಏನು ಈ ಭೂಮಿ ಮೇಲೆ ಕಳೀಬೇಕು ಅನ್ನೋದು ತುಂಬ ಮಂದಿಗೆ 12 ರಾಶಿಯವರಿಗೆ ಇರುವಂಥದ್ದೇ. ಆದರೆ ಈ ಒಂದು ಕೆಲವು ರಾಶಿಯವರು ಅದನ್ನು ಸಂಪಾದನೆ ಮಾಡುವಂಥದ್ದು ಕೂಡ ಅವರ ಒಂದು ಏನಿರುತ್ತೆ ಆ ಗುರಿ, ಅದನ್ನು ಕೂಡ ಒಂದು ಕಷ್ಟಪಟ್ಟಾದರೂ ನಾವು ಗುರಿ ಸೇರಿ ಅದನ್ನು ಒಂದು ಹಣ ಅನ್ನೋದನ್ನು ಸಂಪಾದನೆ ಮಾಡಬೇಕು, ಅದನ್ನು ಉಳಿಸ್ಕೋಬೇಕು, ಅದರಲ್ಲಿ ನಾವು ಒಳ್ಳೆಯ ಜೀವನ ನಡೆಸಬೇಕು ಅನ್ನೋದು ಇರುತ್ತೆ. ಅಂಥವರಲ್ಲಿ ಮೇಷರಾಶಿಯವರು ಧೈರ್ಯಶಾಲಿ ಮಹತ್ವಾಕಾಂಕ್ಷೆಯನ್ನು ಹೊಂದಿರುವ ಮೇಷರಾಶಿ ವ್ಯಕ್ತಿಗಳು ಹೆಚ್ಚಾಗಿ ಆರ್ಥಿಕ ಯಶಸ್ಸನ್ನು ಪಡೆಯುವುದೇ ತಮ್ಮ ಗುರಿಯನ್ನಾಗಿಸಿಕೊಂಡಿರ್ತಾರೆ. ಅದಕ್ಕೆ ಅವರು ಕಷ್ಟನೂ ಪಡ್ತಾರೆ. ಮಂಗಳ ಗ್ರಹದಿಂದ ಆಳಲ್ಪಡುವ ಇವರು ನಿರ್ಭೇದ ಉದ್ಯಮಶೀಲತಾ ಮನೋಭಾವವನ್ನು ಹೊಂದಿದ್ದಾರೆ. ಇದು ಇವರನ್ನು ತಮ್ಮ ಗುರಿಗಳ ಕಡೆಗೆ ಪ್ರೇರೇಪಿಸುತ್ತದೆ. ಮೇಷರಾಶಿಯವರು ಅಪಾಯಗಳನ್ನು ತೆಗೆದುಕೊಳ್ಳಲು ಹೆದರುವುದಿಲ್ಲ ಮತ್ತು ಇವರ ನೈಸರ್ಗಿಕ ನಾಯಕತ್ವದ ಗುಣಗಳು ಹೆಚ್ಚಾಗಿ ಲಾಭದಾಯಕ ಅವಕಾಶಗಳಿಗೆ ದಾರಿ ಮಾಡಿಕೊಡುತ್ತೆ. ತಮ್ಮದೇ ಆದ ವ್ಯವಹಾರವನ್ನು ಪ್ರಾರಂಭಿಸುವುದಿರಲಿ ಅಥವಾ ಕಾರ್ಪೊರೇಟ್ ಕೆಲಸದಲ್ಲಿ ಪ್ರಗತಿ ಸಾಧಿಸುವುದರಲ್ಲಿ ಮೇಷರಾಶಿಯವರು ಹಣ ಸಂಪಾದಿಸುವ ವಿಷಯಕ್ಕೆ ಬಂದಾಗ ತಡೆಯಲಾಗುವುದಿಲ್ಲ. ಯಾರೂ ಅವನ್ನ ತಡೆಯಲಿಕ್ಕೆ ಸಾಧ್ಯವಿಲ್ಲ. ತಮ್ಮ ಕಷ್ಟಪಟ್ಟು ಏನು ನಾನು ಈಗ ರಾಶಿಯವರ ಬಗ್ಗೆ ಹೇಳ್ತೇನೆ, ಕಷ್ಟಪಟ್ಟು ದುಡಿತಾರೆ, ಅದರಲ್ಲಿ ಒಂದು ಧೈರ್ಯವಾಗಿ ಮುನ್ನುಗ್ಗಿ ತಮ್ಮ ಏನು ಒಂದು ಆಸಾಕಾಂಕ್ಷೆ ಅಥವಾ ಅಭಿಲಾಷೆ ಇರುತ್ತೆ, ಅದನ್ನು ಅವರು ನೆರವೇರಿಸ್ತಾರೆ. ಖಂಡಿತವಾಗಲೂ ಮೇಷರಾಶಿಯವರಿಗೆ ಈ ಒಂದು ಗುಣ ಇರುವಂಥದ್ದು. ಮತ್ತು ನೆಕ್ಸ್ಟ್ ನೋಡೋದಾದರೆ ವೃಷಭ ರಾಶಿ. ಹಣಕಾಸಿನ ವಿಷಯಕ್ಕೆ ಬಂದಾಗ ವೃಷಭ ರಾಶಿ ವ್ಯಕ್ತಿಗಳು ತಮ್ಮದೇ ಆದ ದಾರಿಯಲ್ಲಿ ನಡೆಯುವಂಥದ್ದು. ಪ್ರಾಯೋಗಿಕತೆ, ಅಚಲ ದೃಢ ನಿಶ್ಚಯಕ್ಕೆ ಹೆಸರುವಾಸಿಯಾದ ವೃಷಭ ರಾಶಿಯವರು ಸಂಪತ್ತನ್ನು ಸಂಗ್ರಹಿಸುವ ಮತ್ತು ಸುರಕ್ಷಿತ ಆರ್ಥಿಕ ಅಡಿಪಾಯವನ್ನು ನಿರ್ಮಿಸುವ ಜಾಣ್ಮೆಯನ್ನು ಹೊಂದಿದ್ದಾರೆ. ಪ್ರೀತಿ ಮತ್ತು ಹಣದ ಗ್ರಹವಾದ ಶುಕ್ರನಿಂದ ಆಳಲ್ಪಡುವ ಇವರು ಹೂಡಿಕೆ ಅವಕಾಶಗಳ ಬಗ್ಗೆ ತೀವ್ರವಾದ ಆಕಾಂಕ್ಷೆಗಳನ್ನು ಹೊಂದಿರ್ತಾರೆ ಮತ್ತು ತಮ್ಮ ಸಂಪನ್ಮೂಲಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುವಲ್ಲಿ ಪ್ರವೀಣರಾಗಿರ್ತಾರೆ. ಹಣಕಾಸಿನ ಯೋಜನೆಗೆ ತಮ್ಮ ದೃಢವಾದ ವಿಧಾನದಿಂದ ವೃಷಭ ರಾಶಿ ವ್ಯಕ್ತಿಗಳು ಹೆಚ್ಚಾಗಿ ದೀರ್ಘಕಾಲೀನ ಸಮೃದ್ಧಿಯನ್ನು ಆನಂದಿಸಲು ಸಾಧ್ಯವಾಗುವಂಥದ್ದು. ತುಂಬಾ ಒಳ್ಳೆಯ ಒಂದು ವೃಷಭ ರಾಶಿಯವರು ತುಂಬಾ ಒಂದು ಒಳ್ಳೆಯ ಒಂದು ಏನು ರೀತಿಯಲ್ಲಿ ಕಷ್ಟಪಟ್ಟು ನಾವು ಏನು ಮುಂದೆ ಬರಬೇಕು, ಹಣದ ಒಂದು ಹೂಡಿಕೆ ಮಾಡೋದಾಗಲಿ ಅಥವಾ ಒಂದು ಯಾವುದೇ ಒಂದು ಒಳ್ಳೆಯ ರೀತಿಯಲ್ಲಿ ಹಣವನ್ನು ಸಂಪಾದಿಸುವ ನಿಟ್ಟಿನಲ್ಲಿ ತುಂಬಾ ಪ್ರಯತ್ನ ಪಡುವಂಥದ್ದು ಮತ್ತು ಅದರಲ್ಲಿ ಸಕ್ಸಸ್ಫುಲ್ ಕೂಡ ಆಗ್ತಾರೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಸಿಂಹರಾಶಿ. ತಮ್ಮ ಕಾಂತಿಯ ವರ್ಚಸ್ಸು ಮಿತಿಯಿಲ್ಲದ ಶಕ್ತಿಯೊಂದಿಗೆ ಸಿಂಹರಾಶಿಯವರು ನೈಸರ್ಗಿಕವಾಗಿ ಜನಿಸಿದ ಉದ್ಯಮಿಗಳು. ಸೂರ್ಯನಿಂದ ಆಳಲ್ಪಡುವ ಇವರು ಆತ್ಮವಿಶ್ವಾಸ ಮತ್ತು ಮಹತ್ವಾಕಾಂಕ್ಷೆಯನ್ನು ಹೊರಸೂಸುವಂಥದ್ದು. ಇದು ಇವರನ್ನು ವ್ಯಾಪಾರ ಜಗತ್ತಿನಲ್ಲಿ ನೈಸರ್ಗಿಕ ನಾಯಕರನ್ನಾಗಿ ಮಾಡುವಂಥದ್ದು. ಸಿಂಹರಾಶಿಯವರು ಅಧಿಕಾರದ ಸ್ಥಾನಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ ಮತ್ತು ತಮ್ಮ ಸೃಜನಶೀಲ ದೃಷ್ಟಿಕೋನಗಳನ್ನು ಲಾಭದಾಯಕ ಉದ್ಯಮಗಳಾಗಿ ಪರಿವರ್ತಿಸುವಲ್ಲಿ ಪ್ರವೀಣರಾಗಿರುತ್ತಾರೆ. ಹೊಸ ಸ್ಟಾರ್ಟಪ್ಪನ್ನು ಪ್ರಾರಂಭಿಸಲಿ ಅಥವಾ ಕಾರ್ಪೊರೇಟ್ ಕೆಲಸದಲ್ಲಿ ಪ್ರಗತಿ ಸಾಧಿಸುವುದಿರಲಿ, ಸಿಂಹರಾಶಿಯವರು ಯಶಸ್ಸು ಮತ್ತು ಮನ್ನಣೆಯ ಬಯಕೆಯಿಂದ ಪ್ರೇರೇಪಿಸಲ್ಪಡುತ್ತಾರೆ. ಇದು ಸಿಂಹರಾಶಿಯವರದ್ದು ನೋಡೋದಾದರೆ ಇವರಿಗೂ ಕೂಡ ಒಳ್ಳೆಯ ಆತ್ಮವಿಶ್ವಾಸನೂ ಇರುತ್ತೆ. ಅಥವಾ ಯಾವುದೇ ಒಂದು ಈ ಕೆಲವೊಂದು ವಿಷಯ ದೃಷ್ಟಿಕೋನವನ್ನು ಇಟ್ಕೊಂಡು ಅದರಲ್ಲಿ ಸಕ್ಸಸ್ಫುಲ್ ಕೂಡ ಆಗ್ತಾರೆ. ಒಂದು ಒಳ್ಳೆಯ ರೀತಿಯಲ್ಲಿ ಹಣವನ್ನು ಸಂಪಾದಿಸಬೇಕು, ತಾವು ಒಂದು ಉನ್ನತ ಮಟ್ಟದಲ್ಲಿ ಜೀವನವನ್ನು ನಡೆಸಬೇಕು ಅನ್ನೋದು ಅವರ ಒಂದು ಉದ್ದೇಶನೂ ಆಗಿರುತ್ತೆ. ಅದರಲ್ಲಿ ಅವರು ಸಕ್ಸಸ್ ಅಂದರೆ ಯಶಸ್ಸನ್ನು ಕೂಡ ಕಾಣ್ತಾರೆ. ನೆಕ್ಸ್ಟ್ ನೋಡುವಂಥದ್ದು ಮಕರ ರಾಶಿ. ಪ್ರಾಯೋಗಿಕ, ಶಿಸ್ತುಬದ್ಧ ಮತ್ತು ಕ್ರಮಬದ್ಧ. ಮಕರ ರಾಶಿಯವರು ಹಣಕಾಸಿನ ಕಾರ್ಯತಂತ್ರದ ಮಾಸ್ಟರ್ ಅಂತಲೇ ಹೇಳಬಹುದು. ಶಿಸ್ತು ಮತ್ತು ಜವಾಬ್ದಾರಿಯ ಗ್ರಹವಾದ ಶನಿಯಿಂದ ಆಳಲ್ಪಡುವ ಇವರು ಬಲವಾದ ಕೆಲಸದ ನೀತಿ ಮತ್ತು ಮಹತ್ವಾಕಾಂಕ್ಷೆಯ ತೀವ್ರ ಪ್ರಜ್ಞೆಯನ್ನು ಹೊಂದಿರುವಂಥವರು. ಮಕರ ರಾಶಿಯವರು ತಮ್ಮ ಹಣಕಾಸಿನ ಸ್ಥಿತಿಯನ್ನು ಎಚ್ಚರಿಕೆಯಿಂದ ಪರಿಗಣಿಸುತ್ತಾರೆ, ಸ್ಪಷ್ಟ ಗುರಿಗಳನ್ನು ನಿಗದಿಪಡಿಸುತ್ತಾರೆ, ಅವುಗಳನ್ನು ಸಾಧಿಸಲು ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳುವಂಥದ್ದು. ತಮ್ಮ ತಾಳ್ಮೆ, ನಿರಂತರ ಪರಿಶ್ರಮದ ಸ್ವಭಾವದಿಂದ ಮಕರ ರಾಶಿಯವರು ಕಾಲಾನಂತರದಲ್ಲಿ ಗಣನೀಯ ಸಂಪತ್ತನ್ನು ಗಳಿಸಲು ಸಾಧ್ಯವಾಗುವಂಥದ್ದು. ಇದು ಅವರ ಆರ್ಥಿಕ ಭವಿಷ್ಯಕ್ಕೆ ದೃಢವಾದ ಅಡಿಪಾಯವನ್ನು ಹಾಕುವಂಥದ್ದು. ಇದು ಮಕರ ರಾಶಿಯವರದ್ದು ಒಂದು ನೋಡೋದಾದರೆ 12 ರಾಶಿಯು ಕೂಡ ಇರುತ್ತೆ. ಹಣ ಗಳಿಸಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಹಣ ಗಳಿಸಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಈ ಸಮಾಜದಲ್ಲಿ ಬದುಕಬೇಕು, ಏನೇನೋ ಆಸೆ ಇರುತ್ತೆ ಅಲ್ವಾ? ಆದರೆ ಈ ಒಂದು ಕೆಲವು ರಾಶಿಯವರಿಗೆ ಜಾಸ್ತಿ ಅದರ ಬಗ್ಗೆ ಆಸಕ್ತಿ ಮತ್ತು ಅದರಲ್ಲಿ ಕಷ್ಟಪಡ್ತಾರೆ ಅವರು. ಆ ಕಷ್ಟಪಟ್ಟು ಆ ಒಂದು ಹಂತವನ್ನು ತಲುಪ್ತಾರೆ. ಕೆಲವರಿಗೆ ಕೆಲವು ಗ್ರಹಗಳ ಒಂದು ಏನು ಅಧಿಪತಿ ಏನಿರುತ್ತೆ ಅದು ಸಹಾಯ ಕೂಡ ಮಾಡುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.